ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ಸಂಜಯನು ರಥಿಕರ ಧ್ವಜ ಚಿಹ್ನಗಳನ್ನು ಬೇರೆ ಬೇರೆಯಾಗಿ ವರ್ಣಿಸಿದುದು ಎಂಬ 105ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಧೃತರಾಷ್ಟ್ರನು ಸಂಜಯನನ್ನು ಕುರಿತು, ಸಂಜಯ, ಪಾಂಡವ ಕೌರವ ಸೈನ್ಯಗಳಲ್ಲಿ ವಿಚಿತ್ರಾಕಾರವುಳ್ಳ ಬೇರೆ ಬೇರೆ ಚಿಹ್ನದ ಧ್ವಜಗಳು ಅತ್ಯಂತ ಕಾಂತಿ ವಿಶಿಷ್ಟವಾಗಿ ಶೋಭಿಸುತ್ತಿದ್ದುವೆಂದು ಹೇಳುವೆಯಲ್ಲವೇ? ಆ ವಿವರವನ್ನು ನನಗೆ ತಿಳಿಸಬೇಕು ಎನ್ನಲು ಸಂಜಯನು, ಮಹಾರಾಜ, ಆ ಉಭಯ ಸೈನ್ಯಗಳಲ್ಲಿಯೂ ಬೇರೆ ಬೇರೆ ವರ್ಣಗಳಿಂದಲೂ ಆಕೃತಿಗಳಿಂದಲೂ ಹೆಸರುಗಳಿಂದಲೂ ಕೂಡಿದ ನಾನಾ ಜಾತಿಯ ಧ್ವಜಗಳು ಅಗ್ನಿಯಂತೆ ಬೆಳಗುತ್ತಿದ್ದವು. ಅವುಗಳ ವಿವರವನ್ನೆಲ್ಲ ತಿಳಿಸುವೆನು ಕೇಳು. ಒಂದೊಂದು ಧ್ವಜವು ಸುವರ್ಣ ದಂಡಗಳಿಂದಲೂ ಸುವರ್ಣ ಕಲಶಗಳಿಂದಲೂ ಸುವರ್ಣ ಮಾಲಿಕೆಗಳಿಂದಲೂ ಅಲಂಕೃತಗಳಾಗಿ ಸುವರ್ಣ ಶೃಂಗಗಳಿಂದ ಕೂಡಿದ ಮಹಾ ಮೇರು ಪರ್ವತವನ್ನು ಹೋಲುತ್ತಿದ್ದವು. ಬಣ್ಣದಲ್ಲಿಯೂ ಆಕಾರದಲ್ಲಿಯೂ ವಿಧ ವಿಧಗಳಾದ ಪತಾಕೆಗಳು ಶೋಭಿಸುತ್ತಿದ್ದವು. ರಂಗಸ್ಥಳದಲ್ಲಿ ವಿಚಿತ್ರ ವೇಷದಿಂದ ಬಂದು ನರ್ತಿಸುವ ವಿಲಾಸಿನಿಯರಂತೆ ಆ ಧ್ವಜ ಪತಾಕೆಗಳು ಗಾಳಿಯಿಂದ ಅಲೆದಾಡುತ್ತಿದ್ದವು. ಇಂದ್ರ ಧನುಸ್ಸಿಗೆ ಸಮಾನವಾದ ವಿಚಿತ್ರ ವರ್ಣವುಳ್ಳ ಆ ಪತಾಕೆಗಳಿಂದ ಅಲ್ಲಿನ ರಥಗಳಿಗೆಲ್ಲ ಒಂದು ಅಪೂರ್ವ ಶೋಭೆ ಉಂಟಾಗುತ್ತಿದ್ದಿತು. ಭಯಂಕರವಾಗಿ ಬಾಯನ್ನು ತೆರೆದು ಸಿಂಹದಂತೆ ಬಾಲವುಳ್ಳ ವಾನರ ಚಿಹ್ನದಿಂದ ಕೂಡಿದ ಧ್ವಜವು ಅರ್ಜುನನ ರಥದ ಮೇಲೆ ಕಾಣಿಸುತ್ತಾ ಕೌರವ ಸೈನ್ಯವನ್ನೆಲ್ಲ ನಡುಗಿಸುತ್ತಿದ್ದಿತು. ಇತ್ತಲಾಗಿ ಅಶ್ವತ್ಥಾಮನ ರಥದ ಮೇಲೆ ಬಾಲಸೂರ್ಯ ಕಾಂತಿಯುಳ್ಳ ಸಿಂಹದ ಬಾಲದ ಗುರುತುಳ್ಳ ಕಾಂಚನ ಧ್ವಜವು ಇಂದ್ರ ಧ್ವಜದಂತೆ ಶೋಭಾಯಮಾನವಾಗಿ ಗಾಳಿಯಿಂದ ಆಡುತ್ತಾ ಕೌರವ ಸೈನಿಕರಿಗೆ ಆನಂದವನ್ನು ಹೆಚ್ಚಿಸುತ್ತಿದ್ದಿತು. ಅಧಿರಥ ಪುತ್ರನಾದ ಕರ್ಣನ ಧ್ವಜವು ಆನೆಯನ್ನು ಕಟ್ಟುವ ಹೊರಜೆಯ ಗುರುತುಳ್ಳದ್ದಾಗಿ ಆಕಾಶವನ್ನೆಲ್ಲ ಆವರಿಸುವಂತೆ ಕಾಣಿಸುತ್ತಾ ಆಗಾಗ ವಾಯು ಪ್ರೇರಿತವಾಗಿ ರಥಾಗ್ರದಲ್ಲಿ ಉತ್ಸಾಹದಿಂದ ನರ್ತಿಸುವಂತೆ ತೋರುತ್ತಿದ್ದಿತು. ಪಾಂಡವರಿಗೆ ಆಚಾರ್ಯನು, ತಪೋನಿರತನು, ಗೌತಮ ಪುತ್ರನು, ಬ್ರಾಹ್ಮಣೋತ್ತಮನೂ ಆದ ಕೃಪಾಚಾರ್ಯನ ರಥವು ಎತ್ತಿನ ಗುರುತುಳ್ಳದ್ದಾಗಿ ವಿಚಿತ್ರಾಲಂಕೃತವಾಗಿ ತ್ರಿಪುರ ಸಂಹಾರಿಯಾದ ವೃಷಧ್ವಜನ ರಥಕ್ಕೆ ಸಮಾನವಾಗಿ ಕಾಣಿಸುತ್ತಿದ್ದಿತು. ಮಯೂರ ಚಿಹ್ನವುಳ್ಳ ರತ್ನ ಖಚಿತವಾದ ವೃಷಸೇನನ ಧ್ವಜವು ಕೌರವ ಸೈನ್ಯಕ್ಕೆಲ್ಲ ಒಂದು ಶೋಭಾಸ್ಪದವಾಗಿ ಸಾಕ್ಷಾತ್ ಷಣ್ಮುಖ ಸ್ವಾಮಿಯ ಮಯೂರ ಧ್ವಜದಂತೆ ತೋರುತ್ತಿದ್ದಿತು. ಶಲ್ಯನ ರಥಾಗ್ರದಲ್ಲಿ ಸ್ವರ್ಣಮಯವಾದ ನೇಗಿಲಿನ ಗೆರೆಯ ಗುರುತುಳ್ಳ ಧ್ವಜವು ಅಗ್ನಿ ಶಿಖೆಯಂತೆ ಜ್ವಲಿಸುತ್ತಿದ್ದಿತು. ಅದು ಸಮಸ್ತ ಬೀಜಗಳಿಗೂ ಉತ್ಪತ್ತಿ ಸ್ಥಾನವೆನಿಸಿದ ಅಂದವಾದ ನೇಗಿಲಿನ ಗೆರೆಯಂತೆಯೇ ಕಾಣಿಸುತ್ತಿದ್ದಿತು.
ಸೈಂಧವನ ರಥಾಗ್ರದಲ್ಲಿ ಸುವರ್ಣ ರೇಖೆಗಳಿಂದ ಅಲಂಕರಿಸಲ್ಪಟ್ಟ ಲೋಹಿತ ವರ್ಣವುಳ್ಳ ವರಾಹ ಚಿಹ್ನವು ಅತ್ಯಂತ ಕಾಂತಿ ವಿಶಿಷ್ಟವಾಗಿದ್ದಿತು. ಆ ಧ್ವಜದಿಂದ ನಿನ್ನ ಅಳಿಯನು ಹಿಂದೆ ದೇವಾಸುರ ಯುದ್ಧದಲ್ಲಿ ದೈತ್ಯರಿಗೆ ಎದಿರಾದ ಪೂಷನಂತೆ ಕಾಣಿಸುತ್ತಿದ್ದನು. ಯಜ್ಞಶೀಲನಾದ ಸೋಮದತ್ತಿಯ ಅಂದರೆ ಭೂರಿಶ್ರವಸ್ಸಿನ ರಥವು ಯೂಪ ಚಿಹ್ನವುಳ್ಳ ಧ್ವಜದಿಂದ ಕೂಡಿದುದಾಗಿ ಸೂರ್ಯನಂತೆ ಶೋಭಿಸುತ್ತಿದ್ದಿತು. ಅದರಲ್ಲಿ ಚಂದ್ರನ ಚಿಹ್ನಗಳು ಕಾಣಿಸುತ್ತಿದ್ದವು. ಆ ಧ್ವಜದ ಮೇಲಿನ ಯೂಪ ಚಿಹ್ನವು ರಾಜಸೂಯ ಯಾಗದಲ್ಲಿ ಎತ್ತಿ ನಿಲ್ಲಿಸಲ್ಪಟ್ಟ ಯೂಪ ಸ್ತಂಭದಂತೆ ಕಾಣಿಸಿತು. ಶಲನ ರಥದ ಮೇಲೆ ಆನೆಯ ಚಿಹ್ನವುಳ್ಳ ದೊಡ್ಡ ಧ್ವಜವು ಸುವರ್ಣ ರೇಖೆಗಳಿಂದ ಚಿತ್ರಿತವಾದ ನವಿಲುಗಳ ಆಕೃತಿಯಿಂದ ಕೂಡಿ ದೇವ ಸೈನ್ಯದಲ್ಲಿ ಐರಾವತವೆಂಬ ಆನೆಯ ಹಾಗೆ ನಿನ್ನ ಸೈನ್ಯಕ್ಕೆಲ್ಲ ಭೂಷಣಪ್ರಾಯವಾಗಿದ್ದಿತು. ನಿನ್ನ ಮಗನ ರಥಾಗ್ರದಲ್ಲಿ ರತ್ನದಿಂದ ಕೆತ್ತಲ್ಪಟ್ಟ ಸರ್ಪ ಚಿಹ್ನವು ತನ್ನ ಕಾಂತಿಯಿಂದ ದಿಕ್ಕುಗಳನ್ನೆಲ್ಲ ಬೆಳಗುವಂತಿದ್ದಿತು. ಆ ರಥವು ಚಲಿಸುವಾಗ ನೂರಾರು ಕಿರುಗೆಜ್ಜೆಗಳ ಮನೋಹರವಾದ ಶಬ್ದವು ಕೇಳಿಸುವುದು. ಓ ಮಹಾರಾಜ, ನಿನ್ನ ಸೈನ್ಯದಲ್ಲಿ ಮೇಲೆ ಹೇಳಿದ 9 ಮಹಾಧ್ವಜಗಳು ಪ್ರಳಯ ಕಾಲದ ಸೂರ್ಯನಂತೆ ಶತ್ರುಗಳಿಗೆ ಭಯಂಕರವಾಗಿ ನಿನ್ನ ಸೈನ್ಯಕ್ಕೂ ಅಧಿಕ ಶೋಭೆಯನ್ನು ಕೊಡುತ್ತಿದ್ದವು. ಅತ್ತಲಾಗಿ ಅರ್ಜುನನ ರಥದಲ್ಲಿದ್ದ ಕಪಿಧ್ವಜವೊಂದೇ 10ನೆಯದಾಗಿ ಕಾಣಿಸುತ್ತಿದ್ದಿತು. ಆ ವಾನರ ಧ್ವಜವುಳ್ಳ ರಥದಲ್ಲಿ ಅರ್ಜುನನು ಕುಳಿತಾಗ ರುದ್ರನಿಂದ ಹಿಮವತ್ ಪರ್ವತವು ಹೇಗೋ ಹಾಗೆ ಆ ಧನಂಜಯನಿಂದ ರಥಕ್ಕೆ ಒಂದು ಅಧಿಕ ಶೋಭೆಯುಂಟಾಯಿತು. ಇಷ್ಟರಲ್ಲಿಯೇ ನಿನ್ನ ಕಡೆಯ ಆ 9 ಮಂದಿ ವೀರರು ಅರ್ಜುನನನ್ನು ತಡೆಯುವುದಕ್ಕಾಗಿ ತಮ್ಮ ತಮ್ಮ ಧನುಸ್ಸುಗಳನ್ನು ಹಿಡಿದು ಸಿದ್ಧರಾದರು. ಅತ್ತಲಾಗಿ ಅರ್ಜುನನು ಕೂಡ ತನ್ನ ಕಡೆಯ ಗಾಂಡೀವವನ್ನು ಬಾಗಿಸಿ ನಿಮ್ಮವರನ್ನು ಕೊಲ್ಲುವುದಕ್ಕೆ ಸಿದ್ಧರಾದನು. ರಾಜ, ಇವೆಲ್ಲವೂ ನಿನ್ನ ದುರ್ಮಂತ್ರದ ಫಲವೆಂದೇ ತಿಳಿ. ನಿನ್ನ ಅಪರಾಧದಿಂದಲೇ ನಿನ್ನ ಮಗನ ಸಹಾಯಕ್ಕಾಗಿ ನಾನಾ ದಿಕ್ಕುಗಳಿಂದ ಬಂದ ಅನೇಕ ರಾಜರು ತಮ್ಮ ಚತುರಂಗ ಸೈನ್ಯಗಳೊಡನೆ ಯುದ್ಧದಲ್ಲಿ ಹತರಾದರು. ಅದು ಹಾಗಿರಲಿ, ಇತ್ತಲಾಗಿ ದುರ್ಯೋಧನಾದಿಗಳು, ಅತ್ತಲಾಗಿ ಅರ್ಜುನನು ಒಬ್ಬರಿಗೊಬ್ಬರು ಕೋಪದಿಂದ ಗರ್ಜಿಸುತ್ತಾ ಯುದ್ಧವನ್ನು ಆರಂಭಿಸಿದರು. ಆಗ ಕೃಷ್ಣನನ್ನು ಸಾರಥಿಯಾಗಿ ಉಳ್ಳ ಅರ್ಜುನನು ಪರಮಾಶ್ಚರ್ಯಕರಗಳಾದ ಕಾರ್ಯಗಳನ್ನು ನಡೆಸಿದನು. ತಾನು ಏಕಾಕಿಯಾಗಿದ್ದು ನಿರ್ಭಯವಾಗಿ ಅನೇಕ ಶತ್ರುವೀರರಿಗೆ ಎದೆಗೊಟ್ಟು ಯುದ್ಧ ಮಾಡಿದನು. ಹೇಗಾದರೂ ಜಯದ್ರಥನನ್ನು ಹಿಡಿದು ಕೊಲ್ಲಬೇಕೆಂಬ ಒಂದೇ ದೃಢ ಸಂಕಲ್ಪದಿಂದ ಗಾಂಡೀವ ಧನುಸ್ಸನ್ನು ಒದರುತ್ತಾ ಎಲ್ಲರನ್ನೂ ತಡೆಯುತ್ತಿದ್ದನು. ಅವನ ಧನುಸ್ಸಿನಿಂದ ಏಕಕಾಲದಲ್ಲಿ ಸಾವಿರಾರು ಬಾಣ ಪರಂಪರೆಗಳು ಹೊರಟು ನಿನ್ನ ಸೈನ್ಯವನ್ನೆಲ್ಲ ಮರೆಸಿದವು. ನಿನ್ನವರು ಯಾರೂ ಕಣ್ಣಿಗೆ ಕಾಣದಂತಾದರು. ಆಗಲೂ ನಿನ್ನವರು ಧೈರ್ಯಗೆಡದೆ ಬಾಣ ಪರಂಪರೆಗಳನ್ನು ಬಿಡುತ್ತಾ ಅರ್ಜುನನ ರಥವನ್ನು ಮರೆಸಿದರು. ಇದನ್ನು ನೋಡಿ ಪಾಂಡವ ಸೈನ್ಯದಲ್ಲಿ ಭಯದಿಂದ ದೊಡ್ಡ ಹಾಹಾಕಾರವೆದ್ದಿತು ಎಂದನು. ಇದು 105ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.